ಎರಡು ಸಮುವೇಲ ಹದಿನಾರನೇ ಅಧ್ಯಾಯ ಹನ್ನೆರಡು ವಚನ ಓದೋಣ.
ಒಂದು ವೇಳೆ ಯೆಹೋವನು ನನ್ನ ಕಷ್ಟವನ್ನು ನೋಡಿ ಇವತ್ತಿನ ಶಾಪಕ್ಕೆ ಬದಲಾಗಿ ನನಗೆ ಶುಭವನ್ನು ಅನುಗ್ರ ಅನುಗ್ರಹಿಸಾನು ಎಂದು ಹೇಳಿದನು. ದಾವೀದನು ಅವನ ಜನರು ದಾರಿ ಹಿಡಿದು ಹೋಗುವಾಗ ಶಿಮ್ಮಿಯು ಶಪಿಸುತ್ತಾ, ಕಲ್ಲೆಸೆಯುತ್ತಾ, ಧೂಳೆರಚುತ್ತಾ ಗುಡ್ಡದ ಓರೆಯಲ್ಲಿ ಸಮಾನಾಂತರದಲ್ಲೇ ನಡೆಯುತ್ತಿದ್ದನು.
ಹಲ್ಲೆಲೂಯಾ, ಹಲ್ಲೆಲೂಯಾ. ದೇವರ ಸ್ತೋತ್ರವಾಗಿ. ಇವತ್ತು ದೇವರ ಮಕ್ಕಳು ನಮಗೆ ಶಾಪವಾಗುವಂತ ಜನರು ಇದ್ದಾರೆ ಇವತ್ತು ಭೂಮಿ ಮೇಲೆ. ಅಲ್ಲೆಲಿಯ. ದೇವರ ಮಕ್ಕಳ ಶಾಪ ತಗಲ್ತಾ? ಅಲ್ಲೆಲಿಯ, ಅಲ್ಲೆಲಿಯ. ನಮ್ಮ ಉದಯದ ಇಲ್ಲ ಸರ್, ತಗಲಲ್ಲ ನಮಗೆ. ಅಲ್ಲೆಲಿಯ, ಅಲ್ಲೆಲಿಯ. ಶಾಪವು ಆಗ್ತಾರಲ್ಲ ಜನರು ನಮಗೆ. ಅಲ್ಲೆಲಿಯ. ಮತ್ತೆ ನಾವು ಕೂಡ ಶಾಪ ಆಗ್ತೇವೆ ಕೆಲವರಿಗೆ. ಚೆನ್ನಾಗಿ ತಿಳ್ಕೊಳ್ರಿ, ದೇವರ ಮಕ್ಕಳು ನಿಮಗೆ ಇವತ್ತು ಒಂದು ವಿಷಯ ಹೇಳ್ತೀನಿ. ತುಂಬ ಜನ ಅಂತಾರ, ಆ ಜನಗಳು ಮಾತಾಡೋದು ನೋಡ್ತಾ ಇರ್ತೀವಿ ನಾವು. ನಂಬದೇ ಇರುವಂಥ ಜನರನ್ನು, ನಮ್ಮ ಬಂಧುಗಳಾಗಿರ್ಬೋದು, ನಮ್ಮ ಬಳಗದವರಾಗಿರ್ಬೋದು, ಅವರು ಅವ್ರ ನಮ್ಮ ಬಗ್ಗೆ ಗುನುಗಾಡುವಾಗ, ಮಾತಾಡುವಾಗ ನಮಗೆ ಭಯ ಉಂಟಾಗುತ್ತೆ, ನಮ್ಗೆ ಏನು ಮಾಡ್ತಾರೋ ಅಂತೇಳಿ. ಅಲ್ಲಲ್ಲಿಯ. ನಾವು ಅವ್ರು ಬೈಯುವಾಗ ನಮ್ಗೆ ಏನಾಗುತ್ತೋ ಅಂತ ಭಯ ಬೀಳುತ್ತೀವಿ. ಅಲ್ಲಲ್ಲಿಯ. ಚೆನ್ನಾಗಿ ತಿಳ್ಕೊಳ್ರಿ, ದೇವರ ಮಕ್ಕಳಾದ ನಮಗೆ ಶಾಪ ಹಾಕಿದರೂ ಸಹ ದೇವರು ಅದನ್ನೇನು ಮಾಡ್ತಾರೆ? ನಮಗೆ ಆಶೀರ್ವಾದವನ್ನಾಗಿ ಮಾಡಲು ಶಕ್ತನಾಗಿದ್ದಾನೆ. ಅಲ್ಲಲ್ಲಿಯ. ದಾವೀದನ.
ನೋಡ್ರಿ, ಒಂದು ವೇಳೆ ಯೆಹೋವ ನನ್ನ ಕಷ್ಟವನ್ನು ನೋಡಿ ಈ ಹೊತ್ತಿನ ಶಾಪಕ್ಕೆ ಬದಲಾಗಿ ನನಗೆ ಶುಭವನ್ನು ಅನುಗ್ರಹಿಸುವನು ಎಂದು ಹೇಳಿದನು. ದೇವರಿಗೆ ಸ್ತೋತ್ರ. ಹಲ್ಲೆಲೂಯಾ. ಶಾಪ ಹಾಕಿದನಂತೆ ಆತನು. ಶಾಪ ಹಾಕುವ ಮಾಡಿದ ನೋಡ್ರಿ, ಅಲ್ಲಿ ಹೋಗ್ತಾ ಮಣ್ಣನ್ನ ತೂರಿ ಹಾಕ್ತಾರಂತೆ. ಕೆಲವು ಜಗಳ ಮಾಡಿದ್ರೆ ಮಣ್ಣು ತೂರಿ ಜಗಳ ಮಾಡ್ತಾರ. ಇನ್ನು ವಿಚಿತ್ರವಾದ ಮಾತು ಮಾತಾಡ್ತಿರ್ತಾರ, ವಿಚಿತ್ರವಾಗಿ ಇನ್ನು ಬೈತಿರ್ತಾರ ನಮಗೆ. ದೇವರ ಸ್ತೋತ್ರವಲ್ಲ. ಆದರೆ ದೇವರ ವಾಕ್ಯದ ನೋಡುವ ನಮಗೆ ಇವತ್ತು ನಿಮಗೆ ಏನ್ ಹೇಳ್ತಾನೆ ಹೇಳಲಿಕ್ಕೆ ಇಷ್ಟಪಡ್ತಾನೆ, ನಮಗ ಶಾಪಕ್ಕೆ ಬದಲಾಗಿ ನಮ್ಮನ್ನು ಆಶೀರ್ವದಿಸುವ ದೇವರಾಗಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದಕ್ಕಾಗಿ ನಿಮ್ಮನ್ನು ಶಪಿಸುವ ಜನರಿಗೆ, ನಿಮ್ಮನ್ನು ಬೈಯುವಂತ ಜನರಿಗೆ ನೀನು ವಿ- ವಿರುದ್ಧವಾಗಿ ಗುಣಗಾಡಿ ಸನಗಾಡಿ ಅವರೊಟ್ಟಿಗೆ ಕಾದಾಡಬೇಡ. ಹಲ್ಲೆಲೂಯಾ. ಆ ದೇವರಿಗೆ ಸ್ತೋತ್ರವಾಗಲಿ. ಆದರೆ ದೇವರು ನಮ್ಮನ್ನು ಶಾಪಕ್ಕೆ ಬದಲಾಗಿ ಆತನು ನಮ್ಮನ್ನು ಆಶೀರ್ವದಿಸುವ ದೇವರಾಗಿದ್ದಾನೆ. ಹಲ್ಲೆಲೂಯಾ. ನಮ್ಮನ್ನು ಮರಣಕ್ಕೆ ಬದಲಾಗಿ ನಮ್ಮನ್ನು ಜೀವಕ್ಕೆ ನಡೆಸುವ ನಮ್ಮ ದೇವರು ನಮಗಿರುವಾಗ ನೀನು ನಾನು ಮತ್ತೆ ಈ ಶಾಪಗಳಿಗೆ ಭಯಪಡಬೇಡ್ರಿ. ಆ ಎದುರು ಮಾತಾಡುವ ಜನರಿಗೆ ಭಯಪಡಬೇಡ್ರಿ. ನಮ್ಮ ದೇವರು ಶಾಪಗಳಿಂದಲೂ ಪಾಪಗಳಿಂದಲೂ ನಮ್ಮನ್ನು ಬಿಡಿಸುವ ದೇವರು ನಮ್ಮ ದೇವರಾಗಿದ್ದಾಗ, ಆ ಆತ ನಮ್ಮನ್ನು ಆಶೀರ್ವದಿಸುವ ದೇವರಾಗಿದ್ದಾಗ, ನಮ್ಮನ್ನು ಎಷ್ಟೇ ಶಪಿಸಿದ್ರು ದೇವರು ಅದಕ್ಕೆ ಬದಲಾಗಿ ನಮ್ಮನ್ನು ಆಶೀರ್ವಾದ ಮಾಡುವ ದೇವರಾಗಿದ್ದಾರಂತೆ. ಸತ್ಯದ ನೋಡ್ತೀವಿ ನಾವು, ಅಬ್ರಹಾಮನಿಗೆ ದೇವರು ವಾಗ್ದಾನ ಮಾಡಿದ. ಏನಂತ ಮಾಡಿದ? ನಿನ್ನನ್ನು ಶಪಿಸುವವರನ್ನು ನಾನು ಶಪಿಸ್ತೇನೆ, ನಿನ್ನನ್ನು ಆಶೀರ್ವದಿಸುವವರನ್ನು ನಾನು ಆಶೀರ್ವಾದ ಮಾಡ್ತೇನೆ ಅಂತೆ. ಹಲ್ಲೆಲೂಯಾ. ಯಾರು ಅಬ್ರಾಹ್ಮನನ್ನು ಆಶೀರ್ವಾದ ಮಾಡ್ತಾರೋ ಅವ್ರಿಗೆ ಆಶೀರ್ವಾದ ಬರುತ್ತ. ಯಾರು ಅಬ್ರಾಹ್ಮನ ಶಪಿಸ್ತಾರೋ ಅವ್ರಿಗೆ ಶಾಪ ಬರುತ್ತಂತೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅದೇ ರೀತಿ ಇವತ್ತು ನಾವು ಸಹ ಅಷ್ಟೇ, ಶಾಪಕ್ಕೆ ನಮಗೆ ಒಳ ಸಾಧ್ಯ ನಾವು. ಯಾಕ? ನಮ್ಮ ಪಾಪಗಳಿಗಾಗಿ, ನಮ್ಮ ಶಾಪಗಳಿಗಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಕಲ್ವಾರಿಯಲ್ಲಿ ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ. ಹಲ್ಲೆಲೂಯಾ. ಕಲ್ವಾರಿಯಲ್ಲಿ ಮಾಡಿದನು ತನ್ನ ಪ್ರಾಣವನ್ನು ಆತ ನಮಗೆ ಸಮರ್ಪಣೆ ಮಾಡಿದ. ಹಾಗಾಗಿ ಇನ್ನು ಮುಂದೆ ಯಾವುದೇ ಪಾಪವಾಗಲಿ, ಯಾವುದೇ ಶಾಪವಾಗಲಿ ಅದು ನಮ್ಮ ಮೇಲೆ ನಡೆಯಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಅವಾಗ ನಮ್ಮ ದೇವರು ಶಾಪಗಳನ್ನು ಆಶೀರ್ವಾದವನ್ನಾಗಿ ಮಾಡುವ ದೇವರಾಗಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಸತ್ಯದ ನೋಡ್ತಾವು ಅರಣ್ಯಕಾಂಡದ ನೋಡ್ತೀವಿ ಒಂದು ಮಾತು. ಅರಣ್ಯಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಐದನೇ ವಚನ ಓದೋಣ.
ಅವನು ಬೆಯೋರನ ಮಗನಾದ ಬಿಳಾಮನನ್ನು ಕರೆಸುವುದಕ್ಕೆ ಸ್ವಜನರ ದೇಶಕ್ಕೆ ಯೂಫ್ರೇಟಿಸ್ ನದಿಯ ತೀರದಲ್ಲಿರುವ ಪೆತೋರರಿಗೆ ದೂತರನ್ನು ಕಳಿಸಿ ಅವನಿಗೆ ಚಿತ್ತೈಸಬೇಕು.
ಹಾ. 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 ಹಾ.
ಒಂದು ಜನಾಂಗವು ಐಗುಪ್ತ ದೇಶದಿಂದ ಬಂದಿದೆ, ಅವರು ನೆಲವನ್ನೆಲ್ಲ ಮುಚ್ಚಿಕೊಂಡು ನನಗೆದುರಾಗಿ ಇಳಿದಿದ್ದಾರೆ, ಅವರು ನಮಗಿಂತ ಬಲಿಷ್ಠರು.
ಹಾ. ಹಾ. ಹಾ.
ಆದುದರಿಂದ ನೀನು ದಯಮಾಡಿ ಬಂದು ನನಗೋಸ್ಕರ ಈ ಜನಕ್ಕೆ ಶಾಪ ಕೊಡಬೇಕು. ಆಗ ಅವರನ್ನು ಸೋಲಿಸಿ ಈ ದೇಶದಿಂದ ಹೊರಡಿಸಿ ಬಿಡುವುದಕ್ಕೆ ನನ್ನಿಂದಾದೀತು.
ಸಾಕು. ಅಲ್ಲೆಲೂಯಾ. ಏನ್ ಮಾಡ್ಬೇಕಂತೆ? ಇಸ್ರಾಯೇಲರನ್ನು ಶಪಿಸುವುದಕ್ಕಾಗಿ ಮೋವಾಬ್ ದೇಶದ ಒಬ್ಬ ರಾಜನು ಯಾರನ್ನು ಕರೆಸಿದಂತನು? ಬಿಳಾಮನನ್ನು ಕರೆಸಿದಂತೆ. ಅಲ್ಲೆಲೂಯಾ. ಚಮನ ಗಮನ ಕೊಟ್ಟು ಕೇಳ್ರಿ. ಅಲ್ಲೆಲೂಯಾ. ಯಾರನ್ನು ಶಪಿಸುವುದಕ್ಕಾಗಿ? ಇಸ್ರಾಯೇಲ್ ಜನರನ್ನು ಶಪಿಸುವುದಕ್ಕಾಗಿ. ಹಾಲೆಲೂಯಾ. ಇವತ್ತು ನೀನು ನನ್ನನ್ನು ಶಪಿಸುವುದಕ್ಕಾಗಿ ದುಡ್ಡು ಕೊಟ್ಟು ಮಾಡಿಸಿ ಏನೇ ಮಾಡಿದ್ರು ಅದು ಯಾರ ಅಪ್ಪಣೆ ಬೇಕು ಗೊತ್ತಾ? ನಮ್ಮ ಶಾಪದಾಗ ದೇವರ ಅಪ್ಪಣೆ ಬೇಕಂತ. ಹಲ್ಲೆಲೂಯಾ, ಹಲ್ಲೆಲೂಯಾ. ನೋಡಿ, ಆತನ ಶಾಪ ಹಾಕೋದಕ್ಕೆ ಕರೆದಾಗ ಆಗ ಅಲ್ಲಿ ಬಿಳಾಮನ ಹೇಳ್ತಾನ, ಆಯ್ತು ಇವತ್ತು ರಾತ್ರಿ ನೀವು ಇಲ್ಲೇ ಉಳ್ಕೊಳ್ರಿ, ನಾನು ಯೆಹೋವನಲ್ಲಿ ಪ್ರಾರ್ಥನೆ ಮಾಡಿ ಕೇಳ್ತಾನಂತಾನ. ಆಗ ದೇವರ ಆತನಿಗೆ ಏನ್ ಹೇಳ್ತಾನ? ಆ ಅವನ ಜೊತೆ ನೀನು ಹೋಗಬಾರದು. ಹಲ್ಲೆಲೂಯಾ. ಹೋಗಬಾರದು ಅಷ್ಟೇ ಅಲ್ಲ, ನೀನು ನನ್ನ ಜನರನ್ನು ಶಪಿಸಬಾರದು. ಹಲ್ಲೆಲೂಯಾ. ಓದಿಕೊಂಡು ಇಪ್ಪತ್ತೆರಡನೇ ಅಧ್ಯಾಯ ಹನ್ನೊಂದು ವಚನ ನೋಡಿ ಅಂತ ಹೇಳ್ತಾ,
ಚಿತ್ತೈಸಬೇಕು.
ಹಾ.
ಒಂದು ಜನಾಂಗವು ಐಗುಪ್ತ ದೇಶದಿಂದ ಹೊರಟು ಬಂದಿದೆ, ಅವರ ನೆಲವನ್ನೆಲ್ಲ ಮುಚ್ಚಿಕೊಂಡಿದ್ದಾರೆ, ನೀನು ಬಂದು ಅವರಿಗೆ ಶಾಪ ಕೊಡಬೇಕು, ಕೊಟ್ಟರೆ ಅವರನ್ನು ಸೋಲಿಸಿ ಹೊರಡಿಸಿ ಬಿಡುವುದಕ್ಕೆ ನನ್ನಿಂದ ಆದೀತೆಂದು ಹೇಳಿ ಕಳಿಸಿದನು ಎಂದು ಉತ್ತರ ಕೊಟ್ಟನು.
ಹಾ. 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 ಹಾ.
ಅದಕ್ಕೆ ದೇವರು, ನೀನು ಅವರ ಜೊತೆಯಲ್ಲಿ ಹೋಗಬಾರದು,
ಹಾ. ಹಾ. ನೀನು ಅವರ ಜೊತೆಯಲ್ಲಿ ಹೋಗಬಾರದು.
ಆ ಜನಾಂಗದವರು ನನ್ನ ಆಶೀರ್ವಾದವನ್ನು ಹೊಂದಿದವರು, ಅವರನ್ನು ಶಪಿಸಬಾರದು ಎಂದು ಹೇಳಿದನು.
ಆ ಜನಾಂಗದವರು ನನ್ನ ಆಶೀರ್ವಾದವನ್ನು ಹೊಂದಿದವರು, ಅವರನ್ನು ಶಪಿಸಬಾರದು ಎಂದು ಹೇಳಿದನು. ಹಲ್ಲೆಲೂಯಾ, ಹಲ್ಲೆಲೂಯಾ. ಏನ್ ಮಾಡಬಾರದಂತೆ? ಶಪಿಸ ಶಾಪ ಕೊಡಬಾರದಂತೆ. ಶಾಪ ಹಾಕುವುದಕ್ಕಾಗಿ ರಾಜನು ಬಿಳಾಮನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಂದ- ಬಂದಾಗ ರಾಜ ಬಂದಲ್ಲ, ಸೈನಿಕರು ಕಳಿಸಿದರ, ಹಿರಿಯರನ್ನು ಕಳಿಸನ. ಆ ಹಿರಿಯರು ಕರೀತಾರೆ, ಕರೆಯುವಾಗ ಇಲ್ಲಿ ದೇವರ ಹೇಳ್ತಾನ, ನೋಡು, ನೀನು ನನ್ನ ಜನರನ್ನು ಏನು ಮಾಡಬಾರದು? ಶಪಿಸಬಾರದು, ಯಾಕಂದ್ರೆ ಅವರು ಆಶೀರ್ವಾದ ಹೊಂದಿದವರು. ಹಲ್ಲೆಲೂಯಾ.
ಹಲ್ಲೆಲೂಯಾ. ಹೌದು, ಅದೇ ರೀತಿಯಲ್ಲಿ ಇವತ್ತು ನಾವು ಸಹ ಅಷ್ಟೇ, ನಾವು ಆಶೀರ್ವದಿಸಲ್ಪಟ್ಟ ಜನ ಜನರಾಗಿದ್ದೇವೆ. ಯಾಕಂದ್ರೆ ನಮ್ಮ ಪಾಪಗಳಿಗಾಗಿ, ನಮ್ಮ ಶಾಪಗಳಿಗಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಶಿಲುಬೆಯನ್ನು ಹೊತ್ತು ಮರಣ ಕಂಬವೇರಿದ್ದಾನೆ. ಹಲ್ಲೆಲೂಯಾ. ನಾವು ಆಶೀರ್ವಾದಕ್ಕೆ ಬಾಧ್ಯರಾಗಿದ್ದೇವೆ. ನಮ್ಮನ್ನು ಶಪಿಸುವಂತಹ ಜನರು ಈ ಭೂಮಿ ಮೇಲೆ ಏನ್ ಮಾಡೋದು ಗೊತ್ತಾ? ಅವರೇ ನಷ್ಟ ಹೊಂದಿಕೆ ಹೊರತಾಗಿ ನಮಗೆ ನಷ್ಟವಾಗುವುದಿಲ್ಲ. ಶಪಿಸುವಂತ ಜನರ ವಿಷಯದಲ್ಲಿ ನೀನು ನಾನು ಕಾದಾಡಬಾರದು. ಶಪಿಸುವಂತ ಜನರು ನಿಮಗೆ ನಿಮ್ಮ ಮನೆ ಮುಂದೆ ಇರುವುದಾದ್ರೆ, ಶಪಿಸುವಂತ ಜನರು ನಿಮಗೆ ವಿರುದ್ಧವಾಗಿ ಎದುರುದಾದ್ರೆ, ಆ ಜಗಳ ಮಾಡುವವರು, ಕಾದಾಡುವವರು, ಗುದ್ದಾಡುವವರು, ಹೊಡೆದಾಡುವವರು, ಬಡದಾಡುವವರು, ನಿಮ್ಮ ಮೇಲೆ ಕಿಡಿಕಾರುವಂತ ಜನರಿಗೋಸ್ಕರ ಇವತ್ತು ನೀನು ಅವರ ಹಾಗೆ ಶಾಪಿಸಬಾರದು. ಹಲ್ಲೆಲೂಯಾ. ಯಾಕಂದ್ರೆ ನಾವು ದೇವರನ್ನು ನಂಬಿದ್ದೇವೆ, ನಾವು ದೇವರ ಮಕ್ಕಳಾಗಿದ್ದೇವೆ. ಅದರಿಂದ ಇವತ್ತು ನೀನು ಮತ್ತು ನಾನು ದೇವರಿಗೆ ಒಳಗಾಗಬೇಕು. ದೇವರಿಗೆ ನಾವು ಒಳಗಾಗಿ ದೇವರಿಗೆ ನಾವು ವಿಧೇಯರಾಗಬೇಕು. ನಮ್ಮ ದೇವರು ವಾಕ್ಯ ನಾವು ಶಪಿಸುವುದಕ್ಕಾಗಿ ನಾವು ಕರೆಯಲ್ಪಟ್ಟವರಲ್ಲ. ದೇವರಿಗೆ ನಾವು ಒಳಗಾಗಿ ಶಪಿಸುವುದಕ್ಕಾಗಿ ನಾನು ಕರೆಯಲ್ಪಟ್ಟವರಲ್ಲ. ಹಲ್ಲೆಲೂಯಾ. ನೋಡ್ರಿ, ದೇವರು ಶಾಪಕ್ಕೆ ಬದಲಾಗಿ ನಮ್ಮನ್ನು ಆಶೀರ್ವಾದ ಮಾಡುವ ದೇವರು, ಮರಣಕ್ಕೆ ಬದಲಾಗಿ ನಮಗೆ ಜೀವವನ್ನು ಕೊಡುವ ದೇವರಾಗಿದ್ದಾನೆ. ಆದ್ದರಿಂದ ಇವತ್ತು ನೀನು ಮತ್ತು ನಾನು ನಮ್ಮಲ್ಲಿರುವಂತಹ ಶಾಪಗಳು, ನಮ್ಮಲ್ಲಿರುವಂತಹ ಪಾಪಗಳನ್ನು, ಆ ಪಾಪಗಳಿಗಾಗಿ ಶಾಪಗಳಿಗಾಗಿ ಯೇಸು ಕ್ರಿಸ್ತನು ಕಲ್ವರಿ ಪ್ರಾಣ ಕೊಟ್ಟಂತೆ. ಅಂದ್ರೆ ದೇವರು ನಮ್ಮನ್ನು ಆಶೀರ್ವಾದ ಮಾಡಿದ್ದಾನೆ. ಹಲ್ಲೆಲೂಯಾ. ಎಲ್ಲ ಚಪ್ಪಾಳೆ ದೇವರನ್ನು ಆಶೀರ್ವಾದಕ್ಕಾಗಿ ಸ್ತೋತ್ರ ಮಾಡೋಣ. ನಮ್ಮ ಶಾಪವನ್ನು ದೇವರು ಮುರಿದನಂತೆ ಆತನು. ಇನ್ನು ನಾವು ದೇವರ ಆಶೀರ್ವಾದವನ್ನು ಹೊಂದಿದವರಾಗಿದ್ದೇವೆ. ನಾವು ಇನ್ನು ದೇವರು ಆಶೀರ್ವಾದಕ್ಕೆ ನಾವು ಬಾಧ್ಯರಾಗಿದ್ದೇವೆ. ಭಯಪಡಬೇಡ. ನಿನ್ನನ್ನು ಶಪಿಸುವಂತ ಜನರು ಜನರೆಲ್ಲ ಜನಾಂಗ ಎದುರು ನಿನ್ನನ್ನು ಏನು ಮಾಡಕ ಸಾಧ್ಯವಿಲ್ಲ. ಬೈಬಲ್ ಬಹಳ ಸ್ಪಷ್ಟ ಹೇಳ್ತಾರೆ ನೋಡ್ರಿ, ಶಪಿಸುವಂತ ಜನರಿಗೆ ಜನರನ್ನು ಯಾರ ಯಾರು ಅಡ್ಡುಕೊಂತಾರ? ದೇವರೇ ಅವರಿಗೆ ಅಡ್ಡಿ ಆಗ್ತಾನಂತೆ. ಶಪಿಸುವ ಶಪಿಸಲಿಕ್ಕೆ ಮಾಡೋದಿಲ್ಲಂತೆ. ಒಂದು ವೇಳೆ ಅವರೇನೋ ಬಲವಂತವಾಗಿ ನಮ್ಮನ್ನು ಶಪಿಸಲಿಕ್ಕೆ ನೋಡಿದ್ರು ಶಾಪಕ್ಕೆ ಬದಲಾಗಿ ದೇವರು ನಮ್ಮನ್ನು ಆಶೀರ್ವಾದ ಮಾಡುವ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಬಿಳಾಮನನ್ನು ದೇವರು ತಡೆದಂತೆ, ತಡೆದ್ರು ಬಿಳಾಮನು ರಾಜನ ಬೆಳ್ಳಿ ಬಂಗಾರ ಕಾಸ ಬಿದ್ದು ಇಸ್ರಾಯೇಲರನ್ನು ಶಪಿಸೋದಕ್ಕೆ ಹೋದಂತೆ. ಎಷ್ಟು ಸಾರಿ ಶಪಿಸೋದಕ್ಕೆ ಹೋದ್ರು ಶಾಪಕ್ಕೆ ಬದಲಾಗಿ ಬಿಳಾಮನು ಇಸ್ರಾಯೇಲರನ್ನು ಆಶೀರ್ವಾದ ಮಾಡಿದಂತೆ. ಹಲ್ಲೆಲೂಯಾ. ಪ್ರತಿ ಸಾರಿ ಪ್ರತಿ ಸಾರಿ ಬಿಳಾಮನವರು ಶಪಿಸದೆ ಆಶೀರ್ವಾದ ಮಾಡಿದಾಗ ಬಿಳಾಮನ ಈಗ ನನ್ನದೇನಿಲ್ಲ, ಆ ಅವರ ದೇವರು ನನಗೇನ ಅವರನ್ನು ಆಶೀರ್ವಾದ ಮಾಡು, ಯಾಕಂದ್ರೆ ಅವರು ನನ್ನ ಜನರು, ಅವರು ನನ್ನ ಆಶೀರ್ವಾದ ಹೊಂದಿದ ಜನರು. ಹಲ್ಲೆಲೂಯಾ. ಅದರಿಂದ ಇವತ್ತು ಇವತ್ತು ನಿನ್ನ ವಿಷಯದಲ್ಲಿ ನಮ್ಮ ವಿಷಯದಲ್ಲಿ ದೇವರು ನಮ್ಮನ್ನು ಶಪಿಸುವ ವಿಷಯದಲ್ಲಿ ದೇವರು ನಮ್ಮನ್ನು ತಪ್ಪಿಸಿ ಕಾಪಾಡ್ತಾನೆ. ನಿಮಗೆ ನಿಮಗೆ ಗಂಡಾಂತರ ತರುವಂತ ವಿಷಯದವರು ಸಹ ದೇವರು ತಪ್ಪಿಸಿ ಕಾಪಾಡ್ತಾನೆ. ನಂಬಿ ಏನ್ ಮಾಡ್ರಿ? ಪ್ರಾರ್ಥನೆ ಮಾಡ್ರಿ. ಓಕೆ, ಒಂದು ವೇಳೆ ಶಪಿಸುವಂತ ಜನರು ನಮಗೆ ಕಂಡು ಬಂದಾಗ ನಾವೇನ್ ಮಾಡ್ಬೇಕು ಹಂಗಾರೆ? ನಿಮ್ಮನ್ನು ಬೈಯುವಂತ ಜನರು, ನಿಮ್ಮ ಬಗ್ಗೆ ಆಡಿಕೊಳ್ಳುವಂತ ಜನರು ನಿಮಗೆ ಗೊತ್ತಾಗ್ಬಿಡ್ತು, ಅವರು ನಮ್ಮನ್ನು ಆಡಿಕೊಂತಾರ, ನಮ್ಮನ್ನು ಬೈತಾರ, ಅವರು ನಮಗೆ ಶಾಪ ಹಾಕ್ತಾರ, ಅವರು ನಮಗೆ ಒಳಸಂಚು ಮಾಡ್ತಾರ ವಿಷಯ ಗೊತ್ತಾದ್ರೆ ನಾನೇನು ಮಾಡ್ಬೇಕು? ನಿಮ್ಮನ್ನು ಬೈಯುವ ಜನರು, ನಿಮ್ಮ ಬಗ್ಗೆ ಆಡಿಕೊಳ್ಳುವಂತ ಜನರು. ಮತ್ತಾಯ ಸುವಾರ್ತೆ ಐದನೇ ಅಧ್ಯಾಯಕ್ಕೆ ಬರಲ್ಲರು. ಮತ್ತಾಯ ಸುವಾರ್ತೆ ಐದನೇ ಅಧ್ಯಾಯ ಹನ್ನೊಂದು ಮತ್ತೆ ಹನ್ನೆರಡು ಓದಿದ್ರೆ ಏನ್ ಹೇಳ್ತಾ?
ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ನೀವು ಧನ್ಯರು.
ನನ್ನ ನಿಮಿತ್ತವಾಗಿ ಜನರು ನಿಮ್ಮನ್ನು ನಿಂದಿಸಿ ಹಿಂಸೆಪಡಿಸಿ ನಿಮ್ಮ ಮೇಲೆ ಕೆಟ್ಟ ಕೆಟ್ಟ ಮಾತುಗಳನ್ನು ಸುಳ್ಳಾಗಿ ಹೊರಿಸಿದರೆ ಹಲ್ಲೆಲೂಯಾ.
ಹಲ್ಲೆಲೂಯಾ.
ಯಾರ ನಾವು ಶಾಪಗ್ರಸ್ತರ? ಜನರನ್ನು ಬೈದು ನಿಂದಿಸಿ ಅವಮಾನ ಪಡಿಸಿ ಸುಳ್ಳು ಸುಳ್ಳು ವಿಷಯಗಳನ್ನ ನಮ್ಮ ತಲೆ ಮೇಲೆ ಹಾಕಿದ್ರೆ ನಾವು ಶಾಪಗ್ರಸ್ತರಲ್ಲ, ನಾವು ಧನ್ಯರಾಗಿದ್ದೇವೆ. ಆಮೆನ್. ಹಲ್ಲೆಲೂಯಾ. ಹಲ್ಲೆಲೂಯಾ. ಹಂಗೆ ಅವರು ಕೆಟ್ಟ ಕೆಟ್ಟ ಮಾತು ಹೊರಿಸಿದರ, ಸುಳ್ಳು ಹೊರಿಸಿದರ, ನಮ್ಮನ್ನು ಆಡಿಕದರ, ನಮ್ಮನ್ನು ನಿಂದಿಸಿದರ ಅಂದಾಗ ನೀನು ನಾನು ಏನ್ ಮಾಡ್ಬೇಕಂತೆ? ಮುಂದೆ ಹೋಗತ್ತ ಸಂತೋಷ ಪಡಿರಿ, ಉಲ್ಲಾಸ ಪಡಿರಿ.
ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಗುವುದು.
ಹಾ, ಪರಲೋಕದಲ್ಲಿ ಏನ್ ಸಿಗುತ್ತೆ ನಮಗೆ? ಫಲ ಸಿಗುತ್ತಂತೆ. ಇವತ್ತು ಯೇಸು ಸ್ವಾಮಿ ನಂಬಿದ್ವಿ ಅಂತೇಳಿ ಯಾರ ನಿನಗೆ ಬೈತಾರ? ಯೇಸು ನಂಬಿದ್ವಿ ಅಂತೇಳಿ ನಿಮ್ಗೆ ಯಾರನ್ನ ಶಾಪ ಹಾಕ್ತಾರ? ಯೇಸು ನಂಬಿದ್ರಲ್ಲ ಅಂತೇಳಿ ಯಾರ ನಮ್ಮ ನಿಂದಿಸದಾರ ನಿಮ್ಮ? ಅಲ್ಲೆಲ್ಲೂಯಾ. ಭಯ ಪಡಬೇಡ್ರಿ, ನಾವು ಧನ್ಯರಾಗಿದ್ದೇವೆ. ಆದರೆ ನಿಮ್ಮನ್ನು ಶಪಿಸುವವರಿಗಾಗಿ, ನಿಮ್ಮನ್ನು ಬೈಯುವವರಿಗಾಗಿ, ನಿಮ್ಮ ವಿರೋಧಿಗಳಿಗಾಗಿ ನೀನು ಒಂದು ಕೆಲಸ ಮಾಡಬೇಕಾಗಿದೆ. ಏನು ಮಾಡಬೇಕಂತೆ? ದೇವರ ಮಕ್ಕಳ ಸ್ವರ ಬೀದಿಯಲ್ಲಿ ಕೇಳಿಸ್ಬಿಡದಂತೆ. ಅಲ್ಲೆಲ್ಲೂಯಾ. ದೇವರ ಮಕ್ಕಳು ಏನಾಗಬಾರ್ದು? ನಾವು ಶಾಪ ಹಾಕ್ಬಾರ್ದು. ದೇವರ ಮಕ್ಕಳ ನಾವು ಇನ್ನೊಬ್ಬರನ್ನು ಬೈಬಾರ್ದು. ದೇವರ ಮಕ್ಕಳ ನಾವು ಇನ್ನೊಬ್ಬರನ್ನು ನಿಂದಿಸಬಾರದು. ಅವರು ಎಷ್ಟೇ ನಮ್ಮ ಕೂಗಾಡಿದ್ರು, ಅವರು ನಾವು ಎಷ್ಟೇ ನಾವು ತಪ್ಪು ಮಾಡಿಲ್ಲ, ನಾವು ಅಸಲು ತಪ್ಪು ಮಾಡಿಲ್ಲ ಅಂತ ತಿಳ್ಕೊಳ್ರಿ, ನಾವು ತಪ್ಪು ಮಾಡಿಲ್ಲ, ಆದ್ರೂ ಅವ್ರು ನಮ್ಮನ್ನು ಬೈತಾರ, ಆದ್ರೂ ನಮ್ಮನ್ನು ನಿಂದಿಸ್ತಾರ, ಆದ್ರೂ ನಮ್ಮ ವಿರೋಧವಾಗಿ ತಿರುಗಿ ಬಿದ್ದಾರ ಅಂತ ಅನ್ನೋದಾದ್ರೆ ನೀನು ಮೌನವಾಗಿದ್ದು ದೇವರಲ್ಲಿ ಪ್ರಾರ್ಥಿಸು. ವಾಕ್ಯ ಅಂತ ಹೇಳ್ತ ನೋಡ್ರಿ, ಮತ್ತಾಯ ಸುವಾರ್ತೆ ಐದನೇ ಅಧ್ಯಾಯ ನಲವತ್ಮೂರು ವಚನದಲ್ಲಿ,
ನಿನ್ನ ನೆರೆಯವನನ್ನು ಪ್ರೀತಿಸಿ ನಿನ್ನ ವೈರಿಯನ್ನು ಹಗೆ ಮಾಡಬೇಕೆಂದು ಹೇಳಿಯದೆ ಎಂಬುದಾಗಿ ಕೇಳಿದಿರಷ್ಟೇ.
ಹಾ. ಹಾ. ಹಾ.
ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ನಿಮ್ಮ ವೈರಿಗಳನ್ನು ಪ್ರೀತಿಸಿರಿ, ನಿಮ್ಮನ್ನು ಹಿಂಸೆ ಪಡಿಸುವವರಿಗೋಸ್ಕರ ದೇವರನ್ನು ಪ್ರಾರ್ಥಿಸಿರಿ.
ಹಾ. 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 ಸಾಕು. ಏನ್ ಮಾಡಕಂತ ಹೇಳ್ತಾ? ನಿಮ್ಮನ್ನು ಶಪಿಸುವವರನ್ನು, ಬೈಯುವವರನ್ನು, ನಿಂದಿಸುವವರನ್ನು, ಜಗಳ ಮಾಡೋರನ್ನು, ಕಾದಾಡುವವರನ್ನು, ಗುದ್ದಾಡುವವರನ್ನು ಎಲ್ಲರಿಗೋಸ್ಕರವಾಗಿ ನೀನು ಮೊಣಕಾಲೂರಿ, ದೇವರೇ ಅವರನ್ನು ನಿನ್ನ ಕೈಲಿ ಒಪ್ಪಿಸಿಕೊಡ್ತೇನೆ. ಅಲ್ಲೆಲೂಯಾ. ಅವರು ದಿನಾಲು ನನ್ನನ್ನು ಸಿಲುಬೆಗೆ ಹಾಕ್ತದಾರ ಸ್ವಾಮಿ, ದಿನಾಲು ನನ್ನನ್ನು ನಿಂದಿಸ್ತದಾರ, ದಿನ ನಮ್ಮನ್ನು ಶಪಿಸ್ತದಾರ. ನಾವು ದಾರಿ ಹೋಗ್ಬೇಕಾರ ಆ ಅವ್ರು ಯಾವುದೋ ಒಂದು ನೆವ ಮಾಡಿ ಬೈತಾರ, ಯಾವುದೋ ಒಂದು ನೆವ ಮಾಡಿ ಥೂ ಅಂತ ಉಗುಳ್ತಾರ. ದೇವರೇ, ಇಂಥವೆಲ್ಲ ನಾವು ಕೇಳ್ತಾ ಇದೀವಿ, ದೇವಾ ನಿನಗೆ ಸ್ತೋತ್ರ, ನಿನಗೆ ಅವ್ರನ್ನ ಒಪ್ಪಿಸಿಕೊಡ್ತೇನೆ. ಆಗ ಏನು ಮಾಡ್ತಾನೆ ದೇವರು? ಅವರ ಮನಸ್ಸುಗಳನ್ನು ದೇವರು ಬದಲಾಯಿಸ್ತಾನೆ. ಅಲ್ಲೆಲೂಯಾ. ಅದು ಬಿಟ್ಟು ನಿನಗಿರಲಿ ನನಗಿರಲಿ ಅಂತ ಅಂದೆ ನೀನು ದೇವರ ಮಗಳಾಗಲಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಇವಾಗ ದೇವರ ಮಕ್ಕಳು ನಾವು ಆಶೀರ್ವದಿಸಲ್ಪಟ್ಟವರಾಗಿದ್ದೇವೆ. ನಾವು ಆಶೀರ್ವಾದವನ್ನೇ ಮಾತಾಡಬೇಕಾಗಿದೆ, ನಾವು ಆಶೀರ್ವದಿಸ ಆಶೀರ್ವಾದವನ್ನೇ ಮಾಡಬೇಕಾಗಿದೆ. ಬೈಯುವವರಿಗೆ ಪ್ರತ್ಯೇಕ ಬೈಬಾರ್ದಂತ ಬೈಬಲ್ ಹೇಳುತ್ತೆ ನಮಗೆ. ಹಾಂ, ಅಪಕಾರ ಮಾಡಿದವ್ರಿಗೆ ನಾವು ಅಪಕಾರ ಮಾಡಬಾರ್ದಂತ ನಾವು. ಅಲ್ಲೆಲೂಯಾ. ಯಾಕ ನಾವು ಹಂಗೆ ಮಾಡೋದಾದ್ರೆ ನಾವು ದೇವರ ಮಕ್ಕಳಾಗಲು ಸಾಧ್ಯವಿಲ್ಲ. ಆದರೆ ನೀವು ನಿಮ್ಮನ್ನು ಶಪಿಸುವವರಿಗಾಗಿ ನೀವು ಪ್ರಾರ್ಥಿಸುವುದಾದರೆ ನೀವು ದೇವರ ಮಕ್ಕಳಾಗುತ್ತೀರಿ. ಆಮೇಲೆ. ಅಲ್ಲೆಲೂಯಾ. ನೀವು ಶಪಿಸುವವರೆಗೆ ನೀವು ಪ್ರೇಯರ್ ಮಾಡಿದ್ರೆ ಏನಾಗ್ತೀರಿ? ನೀವು ದೇವರ ಮಕ್ಕಳಾಗ್ತೀರಿ. ದೇವರು ಅವರ ಶಾಪ ಹಾಕಿದ್ರ ದೇವರ ಮಾಡ್ತಾರೆ ನಮಗೆ ಆಶೀರ್ವಾದ ಬರ್ತದೆ. ದಾವೀದ ಅಂತದನ ಶಾಪಿಸ್ತಾನ, ಶಪಿಸ್ಲಿ ಬಿಡ್ರಿ. ಅಲ್ಲೆಲೂಯಾ. ಒಂದು ವೇಳೆ ದೇವರು ನನ್ನನ್ನು ಆ ಶಾಪವನ್ನು ತೆಗೆದಾಕಿ ನನಗೆ ಏನು ಮಾಡ್ತಾನೆ ಆತನ ಆಶೀರ್ವಾದ ಮಾಡ್ಬೋದು. ಹಾಲೆಲೂಯಾ, ಅಲ್ಲೆಲೂಯಾ. ಅಷ್ಟೇ ಅಲ್ಲ, ಬೈತಾರ ನಿಮ್ಮನ್ನ, ಬೈಲು ಬಿಡ್ರಿ. ಎಷ್ಟು ದಿನ ಬೈಕಂತಾರೆ ಅವರು? ಎಷ್ಟು ದಿನವರೆಗೆ ಬೈಕಂತಾರೆ ಅವರು? ದಿನ ಬೈಕಂತಾರೆ ಸರ್, ದಿನ ಬೈಕಲ್ಲ ಅವರು. ಅಲ್ಲೆಲೂಯಾ. ಅವರು ನಿಮ್ಮ ಬಗ್ಗೆ ಎಲ್ಲೇ ಏನು ಮಾತಾಡ್ಕೊಳ್ಲಿ, ಭಯ ಪಡಬೇಡ್ರಿ. ಬದಲಾಗಿ ನಾನು ಅವ್ರ ಹತ್ರ ಅವರು ಅನ್ ಅಂಥ ವಿಷಯದಲ್ಲಿ ನಾನು ಹೇಳಿದ ಒಂದೇ ಒಂದು ಮಾತು, ನೀನು ಅಂಥವ್ರಿಗಾಗಿ ಪ್ರಾರ್ಥನೆ ಮಾಡು. ಅಲ್ಲೆಲೂಯಾ. ಒಳ್ಳೆಯದನ್ನೇ ಮಾಡ್ಬೇಕಂತೆ. ವಾಕ್ಯ ಓದೋಣ, ಒಂದು ಪೇತ್ರ ಮೂರನೇ ಅಧ್ಯಾಯ ಹದಿಮೂರು ವಚನ ಹೋಗ್ಸ ಒಂದ್ಸಾರಿ ಓದೋಣ. ಹಾಂ ಹಾಂ ಸಾಕು. ಕಣ ಕಣ ಒಂದ್ಸಲ ಓದೋಣಗೆ. ಒಂದನೇ ಪೇತ್ರ ಮೂರು ಹದಿಮೂರು.
ನೀವು ಒಳ್ಳೆಯದನ್ನು ಮಾಡುವುದರಲ್ಲಿ
ನೀವು ಒಳ್ಳೆಯದನ್ನು ಮಾಡುವುದರಲ್ಲಿ ಆಸಕ್ತರಾಗಿದ್ದರೆ ನಿಮಗೆ ಕೇಡು ಮಾಡುವವರು ಯಾರಿದ್ದಾರೆ?
ಆಸಕ್ತರಾಗಿದ್ದರೆ ನಿಮಗೆ ಕೇಡು ಮಾಡುವವರು ಯಾರಿದ್ದಾರೆ?
ಹಾಲೆಲೂಯಾ.
ಹಲ್ಲೆಲೂಯಾ.
ಶಪಿಸುವ ಜನರಿಗೆ ನೀವು ಒಳ್ಳೇದು ಮಾಡ್ದಂತ ಇಟ್ಕೊಳ್ರಿ. ಶಪಿಸ್ತಾರ ಅವ್ರು ಮತ್ತೆ ಅವ್ರು ನಿಮ್ಮನ್ನ ಅಲ್ಲೆಲೂಯಾ. ಬೈಯುವ ಜನರಿಗೆ ನೀವು ಒಳ್ಳೇದು ಮಾಡಿದ್ರಿ ಅಂತ ಇಟ್ಕೊಳ್ರಿ. ನಿಮ್ಮ ಬಗ್ಗೆ ಮಾತಾಡೋರಿಗೆ ನೀವು ಒಳ್ಳೇದು ಮಾಡಿದ್ರಿ ಅಂತ ಇಟ್ಕೊಳ್ರಿ, ಅವ್ರು ನಿಮ್ಮನ್ನ ಮಾತಾಡ್ತಾರಂತೆ. ಅಲ್ಲೆಲೂಯಾ. ಬೈಬಲ್ ಹೇಳುತ್ತಾ, ನೀನು ಒಳ್ಳೆಯದನ್ನು ಮಾಡುವುದಾದರೆ ನಿನಗೆ ಕೇಡು ಮಾಡುವವರು ಯಾರು? ಅಲ್ಲೆಲೂಯಾ. ಬೈಯುವವರ ಸಂಗಡ ಬೈಬೇಡ, ಎದುರು ತಿರುಗಿ ಬೀಳೋ ಸಂಗಡ ಎದುರು ತಿರುಗಿ ಬೀಳಬೇಡ, ಕಾದಾಡೋರ ಸಂಗಡ ನೀನು ಕಾದಾಡಬೇಡ. ಯೇಸು ಕ್ರಿಸ್ತನು ಕಲ್ಲುವರ ಸಿಲುಬೆಯಲ್ಲಿ ನಮ್ಮನ್ನು ಕ್ಷಮಿಸಿದ ರೀತಿಯಲ್ಲಿ ನಾವು ಇವತ್ತು ನಮ್ಮನ್ನು ಬೈಯುವವರನ್ನು, ಶಪಿಸುವವರನ್ನು, ಆ ಮಣ್ಣು ತೂರುವವರನ್ನು, ಏನು ಮಾಡ್ಬೋದು ನಿನಗೆ ವಿರುದ್ಧವಾಗಿ ಎದ್ದವರನ್ನು ಯೇಸುವಿನ ನಾಮದಲ್ಲಿ ಅವರನ್ನು ಆಶೀರ್ವಾದ ಮಾಡು. ಯೇಸುವಿನ ನಾಮದಲ್ಲಿ ಅವರನ್ನು ಕ್ಷಮಿಸು. ದೇವರು ಅವರನ್ನು ನೋಡ್ಕೊಂತಾನ. ಅಲ್ಲೆಲೂಯಾ. ಮುಂದೆ ನೋಡ್ರಿ ಅಂತ, ಒಂದು ವೇಳೆ ನೀತಿ ನಿಮಿತ್ತವೇ ಬಾಧೆ ಪಟ್ಟರೆ ನೀವು ಧನ್ಯರು. ಅಲ್ಲೆಲೂಯಾ. ಒಂದು ವೇಳೆ ನೀವು ನೀತಿವಂತರೇ, ನಿಮ್ಮ ಹತ್ರ ಯಾವ ತಪ್ಪಿಲ್ಲ, ಆದರೂ ಅವರು ನಿಮ್ಮ ಮನೆ ಮೇಲೆ ಬಿದ್ದಿದ್ದಾರೆ ಇವಾಗ ಅವರು. ಅಲ್ಲೆಲೂಯಾ. ಚೆನ್ನಾಗಿ ತಿಳ್ಕೊಳ್ರಿ, ದೇವರ ನೀವು ಧನ್ಯರಂತೆ. ಮುಂದೆ ಹೋಗ್ತಾ ಮತ್ತೆ ಅವರ ಬೆದರಿಸುವಿಕೆಗೆ ಎದುರದೆ ಕಳವಳ ಪಡದೆ
ಕ್ರಿಸ್ತನನ್ನು ಕರ್ತನೆಂದು
ಕ್ರಿಸ್ತನ ಕರ್ತನೆಂದು ನಿಮ್ಮ ಹೃದಯದಲ್ಲಿ ಪ್ರತಿಷ್ಠೆಪಡಿಸಿರಿ.
ನಿಮ್ಮ ಹೃದಯಗಳಲ್ಲಿ
ನಿಮ್ಮಲ್ಲಿರುವ ನಿರೀಕ್ಷೆಗೆ ಆಧಾರವ ಆಧಾರವೇನೆಂದು ಕೆಲವರಿಗೆ ಕೇಳುವವರಿಗೆ ಉತ್ತರ ಕೊಡುವುದಕ್ಕೆ ಯಾವಾಗಲೂ ಸಿದ್ಧರಾಗಿರ್ರಿ. ಆದರೆ ಅದನ್ನು ಸಾತ್ವಿಕದಿಂದಲೂ ಮನೋಭೀತಿಯಿಂದಲೂ ಹೇಳಿರಿ. ಒಳ್ಳೆಯ ಮನಸ್ಸಾಕ್ಷಿ ಉಳ್ಳವರಾಗಿರ್ರಿ. ಆಗ ಕ್ರಿಸ್ತನಲ್ಲಿರುವ ನೀವು ಒಳ್ಳೆ ನಡತೆಯನ್ನು ಕುರಿತು ಬೈಯುವವರು ನಿಮ್ಮನ್ನು ನಿಂದಿಸುವುದಕ್ಕೆ ನಾಚಿಕೆ ಪಡುವರು. ಹಲ್ಲೆಲೂಯಾ, ಹಲ್ಲೆಲೂಯಾ. ಬೈತಾರೋ, ಅವರೆಷ್ಟು ನಿಂದಿಸ್ತದರೋ, ಅವರೆಷ್ಟು ನಮ್ಮ ಮೇಲೆ ಎದ್ದಿದರೋ, ನಾವೇನು ಮಾಡ್ಕಂತ ನಮ್ಮ ಹೃದಯದಲ್ಲಿ ಅವ್ರ ಮೇಲೆ ದ್ವೇಷ ಇಟ್ಕೊಬಾರ್ದಂತೆ. ಕೆಡವಲ್ಪಟ್ಟ ಮೇಲೆ ಮತ್ತೆ ಎದ್ದೇಳದಂತ ಅವರು. ವಾಕ್ಯ ಹೋದ್ರಿ, ಕೀರ್ತನೆ ಬರೋ ಪುಸ್ತಕ ಒಂದನೇ ಅಧ್ಯಾಯಕ್ಕೆ ಬರ್ರಿ ನಾವೆಲ್ಲರೂ. ಕೀರ್ತನೆ ಒಂದನೇ ಅಧ್ಯಾಯಕ್ಕೆ ಒಂದನೇ ಅಧ್ಯಾಯ ತಕ್ಕೋಣ. ಒಂದನೇ ಅಧ್ಯಾಯ ನಾಲ್ಕು ನಾಲ್ಕು ವಚನದಿಂದ ಓದೋಣ.
ದುಷ್ಟರು ಆಗಲ್ಲ, ಗಾಳಿ ಬಡ್ಕೊಂಡು ಹೋಗುವ ಒಟ್ಟಿನಂತಿದ್ದಾರೆ.
ದುಷ್ಟರ ಆಗಲ್ಲ, ಗಾಳಿ ಬಡ್ಕೊಂಡು ಹೋಗುವ ಒಟ್ಟಿನಂತಿದ್ದಾರೆ.
ಆದುದರಿಂದ ದುಷ್ಟರು ನ್ಯಾಯ ವಿಚಾರಣೆಯಲ್ಲೂ ಪಾಪಾತ್ಮರು ನೀತಿವಂತರ ಸಭೆಯಲ್ಲೂ ನಿಲ್ಲುವುದಿಲ್ಲ.
ಆದ್ದರಿಂದ ದುಷ್ಟರು ನ್ಯಾಯ ವಿಚಾರಣೆಯಲ್ಲಿಯೂ ಪಾಪಾತ್ಮರು ನೀತಿವಂತರ ಸಭೆಯಲ್ಲೂ ನಿಲ್ಲುವುದಿಲ್ಲ.
ಯೆಹೋವನು ನೀತಿವಂತರ ಮಾರ್ಗವನ್ನು ಲಕ್ಷಿಸುವನು, ಮಾರ್ಗವು ನಾಶವಾಗುವುದು.
ಹಾ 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 ಯಾವುದೇ ಶಾಪ ಬರಲ್ಲ ಅಸಲಿಗೆ. ದೇವರು ಅವನನ್ನು ತಲಾ ತಲಾಂತರವರೆಗೂ ಅವನ ಸಿಂಹಾಸನವನ್ನು ಆಶೀರ್ವಾದ ಮಾಡಿದಾನೆ ದೇವರು. ಆಮೇಲೆ ಅಲ್ಲೆಲೂಯಾ.
ಅವನ ಮಕ್ಕಳನ್ನ ಆಶೀರ್ವಾದ ಮಾಡಿದಂತೆ. ಇವತ್ತು ನಮ್ಮನ್ನು ಸಹ ಅಷ್ಟೇ ಒಳ್ಳೆ ಮನಸ್ಸಾಕ್ಷಿಯುಳ್ಳವರಾಗೋಣ ನಾವು ದೇವ್ರ ಮುಂದೆ, ಒಳ್ಳೆ ನಡತೆ ಉಳ್ಳ ಉಳ್ಳವರಾಗೋಣ ನಾವು ದೇವ್ರ ಮುಂದೆ. ನಿಮ್ಮನ್ನು ಬೈಯುವವರನ್ನು ಯಾವಾಗಲೂ ನೀವು ಬೈಯದಂತೆ ದೇವರು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡ್ರಿ. ನಿಮ್ಮನ್ನು ನಿಂದಿಸುವವರು ನಿಮ್ಮ ಕಿವಿಗೆ ಬಿದ್ದಾಗ ಅವರನ್ನು ದೇವರು ಒಪ್ಪಿಸಿಕೊಟ್ಟು ಪ್ರೇಯರ್ ಮಾಡ್ರಿ. ದೇವರೇ, ಜನರು ನಮ್ಮನ್ನು ನಿಂದಿಸ್ತದಾರೆ ಅಂತೇಳಿ. ಚರ್ಚಿಗೆ ಹೋಗ್ತಾರೆ ಅಂತೇಳಿ ಜನರು ನಿಮ್ಮನ್ನು ಶಪಿಸ್ತದಾರ, ಚರ್ಚಿಗೆ ಹೋಗ್ತಾರೆ ಅಂತೇಳಿ ಜನರು ನಿಮ್ಮನ್ನು ನಿಂದಿಸ್ತಾರ, ದೇವರು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡು. ದೇವರು ಅವರ ಶಾಪಕ್ಕೆ ಬದಲಾಗಿ ನಿನ್ನನ್ನು ಆಶೀರ್ವಾದ ಮಾಡುವ ದೇವರಾಗಿದ್ದಾನೆ. ಹಾಲೆಲೂಯಾ. ನಮ್ಮ ದೇವರು ನಮ್ಮನ್ನು ಶಾಪಕ್ಕೆ ಬದಲಾಗಿ ಇವತ್ತು ನಮ್ಮನ್ನು ಏನು ಮಾಡ್ತಾನಂತೆ? ಆತನ ಆಶೀರ್ವಾದ ಮಾಡ್ತಾನಂತೆ. ಅದಕ್ಕಾಗಿ ಇವತ್ತು ಶಪಿಸುವ ಜನರಿಗೆ ನೀನು ಏನು ಮಾಡ್ಬೇಕಾಗಿ? ನೀನು ಮೊಣಕಾಲೂರಿ ಅವ್ರಿಗೋಸ್ಕರವಾಗಿ ಪ್ರಾರ್ಥನೆ ಮಾಡು. ಹಾಲೆಲೂಯಾ. ಎರಡನೇದಾಗಿ ನಾವು ಯಾವಾಗಲೂ ಒಳ್ಳೆ ಮನಸ್ಸಾಕ್ಷಿ ಉಳ್ಳವರಾಗಿ ಒಳ್ಳೆಯದನ್ನೇ ಮಾಡ್ಬೇಕಂತೆ. ನಾವು ಸುಮ್ಮನೆ ಅವ್ರಿಗೆ ವಿರುದ್ಧವಾಗಿ ತಿರುಗಿ ಬಿದ್ದು ನಾವು ಜಗಳ ಜಗಳ ಆಡಬಾರ್ದು. ಹಾಲೆಲೂಯಾ. ಆದರೆ ಶಪಿಸುವವರಿಗೂ ನಿನಗೂ ಇಬ್ಬರಿಗೂ ದೇವರ ನ್ಯಾಯ ತೀರಿಸ್ತಾನ, ನೆನಪಿಟ್ಟುಕೊಳ್ರಿ. ಹಾಲೆಲೂಯಾ. ಕೈದೋಣ. ಹಾಲೆಲೂಯಾ. ಸೌಂಡ್ ಇಲ್ಲ. Hallelujah, hallelujah. ಇಬ್ಬರಿಗೆ ಏನು ಮಾಡ್ತಾನೆ ದೇವರು? ನ್ಯಾಯ ತೀರಿಸ್ತಾನೆ. ಯಾರಿಗೆ? ನಿನ್ನ ಶಪಿಸುವವರಿಗೂ ನಿನಗೂ. ಹಂಗಾಗಿ ಇಬ್ಬರು ನ್ಯಾಯ ತೀರಿಸೋದ್ರಿಂದ ನೀನು ಆತನ ನ್ಯಾಯವನ್ನು ಎದುರು ನೋಡುವುದಾದ್ರಿಗಿನ ದೇವರು ಏನು ಮಾಡ್ತಂತೆ? ನೀತಿವಂತರ ಮಾರ್ಗವನ್ನು ಆತನು ಲೆಕ್ಕಿಸುವನು, ದುಷ್ಟರ ಮಾರ್ಗವು ನಾಶವಾಗುವುದು. ಆದರೆ ದುಷ್ಟನು ಒಂದು ವೇಳೆ ಆ ದುರ್ಮಾರ್ಗತ್ವವನ್ನು ಬಿಡುವುದಾದರೆ ಏನು ಮಾಡ್ತಾನೆ ದೇವರು? ಆತನು ಕರುಣಿಸುವನು. ಆಮೇನ್, ಹಾಲೆಲೂಯಾ. ದುಷ್ಟನು ದುರ್ಮಾರ್ಗವನ್ನು ಬಿಡಲಿ, ಕೆಡುಕನು ದುರಾಲೋಚನೆ ತ್ಯಜಿಸಲಿ, ಯೆಹೋವನ ಕಡೆಗೆ ತಿರುಗಿಕೊಂಡು ಬರಲಿ, ಆತನು ಅವನನ್ನು ಕರುಣಿಸುವನು. ಹಾಲೆಲೂಯಾ. ಎಂಥ ಅದ್ಭುತವಾದ ಮಾತು. ಇವತ್ತು ನಿಮ್ಮಲ್ಲಿ ಏನಾದ್ರು ಒಂದು ವೇಳೆ ನೀವು ಯಾರನ್ನ ಬೈಯುವುದಾಗಲಿ, ಶಪಿಸುವುದಾಗಲಿ, ನಿಂದಿಸುವುದಾಗಲಿ, ಆ ಪದೇ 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 ಆ ಜಗಳಕ್ಕೆ ಆಸ್ಪದವಾದ ಮಾತುಗಳು ನಿಮ್ಮಲ್ಲಿ ಇರೋದರಿಂದ ಇವತ್ತೇ ಯೇಸುವಿನ ನಾಮದ ಒಟ್ಟಲ್ಲಿ ಬಿಟ್ಟಾಕ್ಬಿಡ್ರಿ. ಹಾಲೆಲೂಯಾ. ನಿಮ್ಮ ಬಾಯಿ ಯಾವಾಗಲೂ ಕರ್ತನನ್ನು ಸ್ತುತಿಸಬೇಕಾಗಿದೆ. ನಿಮ್ಮ ಬಾಯಿ ಯಾವಾಗಲೂ ಕರ್ತನಿಗೆ ಗಾನ ಮಾಡಬೇಕಾಗಿದೆ. ಅದು ಅದರಿಂದ ಇವತ್ತು ನೀನು ಮತ್ತು ನಾನು ಆ ದೇವರ ಮಕ್ಕಳಾಗಿದ್ದೇವೆ, ಎಚ್ಚರವಾಗಿರ್ರಿ. ಯಾಕೋಬ ಮೂರನೇ ಅಧ್ಯಾಯ ಹತ್ತನೇ ವಚನ ಹೋದ್ರೆ ಏನಂತೈತೆ? ಯಾಕೋಬ ಹತ್ತನೇ ಅಧ್ಯಾಯ ಮೂರು ವಚನ.
ಮನುಷ್ಯ ಮನುಷ್ಯರನ್ನು ಶಪಿಸುತ್ತೇವೆ, ಅದೇ ಬಾಯಿಂದ ಸ್ತುತಿ ಶಾಪ ಎರಡೂ ಬರುತ್ತವೆ.
ಆ ಆ ಆ ಆ ಹಾಲೆಲೂಯಾ. ಚೆನ್ನಾಗಿ ತಿಳ್ಕೊಳ್ರಿ, ನಾವು ದೇವರ ಮಕ್ಕಳಾಗಿದ್ದೀವಿ. ಮನುಷ್ಯರನ್ನು ಶಪಿಸ್ತೇವೆ ಅಂತೆ, ಮತ್ತೆ ಮಾಡ್ತೀವಿ ಅಂತ ತಿರ್ಗಾ ಅದೇ ಬಾಯಿಂದ ದೇವರನ್ನು ಸ್ತುತಿಸ್ತೇವೆ ಅಂತೆ.
ಅದೇ ಬಾಯಿಂದ ಸ್ತುತಿ ಸ್ತುತಿ ಶಾಪ.
ಇಲ್ಲ, ಅದು ಬೈಬಲ್ ಅಂತ ಹೇಳ್ತಂಗಿರ ಅದು ಮಾಡಬಾರ್ದು ಅಂತ ಹೇಳ್ತ. ಮುಂದೆ ನನಗೆ
ಸಹೋದರರೇ, ಹೀಗಿರುವುದು ಯೋಗ್ಯವಲ್ಲ.
ಸಹೋದರರೇ, ಹೀಗಿರುವುದು ಹಾ ಸಹೋದರರೇ, ಹೀಗಿರುವುದು ಯೋಗ್ಯವಲ್ಲ. ಹಾ
ಊಟೆಯ ಒಂದೇ ಬಾಯಿಂದ ಸಿಹಿ ನೀರು, ಕಹಿ ನೀರು ಎರಡು ಹೊರಡುವುದು.
ಹಾ ಹಾ ಹಾ
ಸಹೋದರರೇ, ಅಂಜೂರದ ಮರವು ಎಣ್ಣೆ ಮರದ ಕಾಯಿ ಬಿಡುವುದೋ, ದ್ರಾಕ್ಷಿ ಬಳ್ಳಿಯಲ್ಲಿ ಅಂಜೂರದ ಹಣ್ಣಾಗುವುದೋ, ಹಾಗೆಯೇ ಉಪ್ಪು ನೀರಿನ ಬಾಯಿಯಿಂದ ಸಿಹಿ ನೀರು ಬರುವುದಿಲ್ಲ.
ಹಾ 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 ಹಾಲೆಲೂಯಾ.
ಹಲ್ಲೆಲೂಯಾ.
ನಮ್ಮ ಬಾಯಲ್ಲಿ ಒಂದಿರ್ಬೇಕು ದೇವ್ರು ಇವತ್ತು. ಕೈ ಜೋಡೋಣ. ಹಾಲೆಲೂಯಾ. ಬೈಯುವವ್ರನ್ನ ಏನು ಮಾಡಕ್ ನೀನು ಇವತ್ತು ಹಂಗಿರ? ಬೈಬೇಕಾ? ಏನು ಮಾಡ್ತಂಗಿರ? ಒಂದು ಸಲ ಬೈತೀವಿ ಸರ್, ಮತ್ತೆ ಒಂದು ಸಲ ಸುಮ್ಮನೆ ಇರ್ತೀವಿ. ಅಲ್ಲೆಲೂಯಾ. ಒಂದು ಸಲ ಸುಮ್ಮನೆ ಇರ್ತೀನಿ, ಎರಡು ಸಲ ಸುಮ್ಮನೆ ಇರ್ತೀನಿ, ಮೂರು ಸಲ ಸುಮ್ಮನೆ ಇರ್ತೀನಿ. ಜಕ ಜಕ ಬೈದ್ರೆ ಅಲ್ಲೆಲೂಯಾ. ಅಲ್ಲ, ಒಂದು ದಿನಕ್ಕೆ ಏಳು ಎಪ್ಪತ್ತೇಳು ಸಾರಿ ತಪ್ಪು ಮಾಡಿದ್ರೂ ಏನು ಮಾಡಕ ನಾವು ಕ್ಷಮಿಸ್ಬೇಕಂತೆ. ಹಾಲೆಲೂಯಾ. ದೇವ್ರ ವಾಕ್ಯ ನಮ್ಗೆ ಹಂಗೆ ಹೇಳ್ತಾ. ಹಾಗಾಗಿ ಇವತ್ತು ನೀನು ನಾನು ಶಪಿಸಬಾರ್ದು ನಮ್ಮ ಜನರನ್ನ. ನಮಗೆ ದೇವ್ರ ವಾಕ್ಯ ಏನು ಹೇಳ್ಕೊಡ್ತು ಗೊತ್ತಾ ನಮಗೆ ದೇವ್ರ ಮಕ್ಕಳಿಗೆ? ನೀವು ಜನರನ್ನ ಶಪಿಸಕೂಡ್ದಂತೆ. ಯಾಕೆ ಶಪಿಸಕೂಡ್ದು? ನಿಮ್ಮ ಬಾಯಲ್ಲಿ ಸ್ತುತಿ ಬರ್ತಾ ಇದೆ. ಹಾಲೆಲೂಯಾ. ಸ್ತೋತ್ರ ಬರ್ತದೆ. ಹಾಲೆಲೂಯಾ. ಅದಕ್ಕಾಗಿ ನಾವು ದೇವರನ್ನು ಸ್ತುತಿಸುವವರಾಗಿದ್ದೇವೆ. ಈ ಭೂಮಿ ಮೇಲಿರುವ ದೇವರು ನಂಬಿದವರು, ನಂಬದೇ ಇರುವ ಜನರು ಯಾರವರೆಲ್ಲರೂ ದೇವರ ಮಕ್ಕಳೇ. ಆಮೇನ್. ಹಾಲೆಲೂಯಾ. ಓ, ಯೇಸು ನಂಬಿದವರು ಮಾತ್ರ ದೇವರ ಮಕ್ಕಳಂತ ಅನ್ಕೋಬೇಡ್ರಿ. ಇದನ್ನ ಒಪ್ಕೊಂತಾರ? ಯೇಸು ಸ್ವಾಮಿನ ನಂಬದೇ ಇರುವವರೆಲ್ಲರೂ ಯೇಸು ಸ್ವಾಮಿ ಮಕ್ಕಳ ಹೌದಲ್ಲ? ಹಾ, ಯಾರು ಯೇಸು ಸ್ವಾಮಿನ ನಂಬದೇ ಇರುವ ಜನರು ಅವರು ದೇವ್ರ ಮಕ್ಕಳಂತ ಒಪ್ಪಿಗೆತ್ಯಾ? ಹಾ, ನಿಜನದು? ನೀವು ಒಪ್ಕೊಂತೀರಾ? ಅಲ್ಲೆಲೂಯಾ. ದೇವ್ರ ವಾಕ್ಯ ತಮಗೆ ದೇವರನ್ನು ನಂಬಿದವರು ದೇವರ ಮಕ್ಕಳೇ, ದೇವರನ್ನು ನಂಬದೇ ಇರುವಂಥ ಜನರು ಸಹ ಇದಾರಲ್ಲ ಭೂಮಿ ಮೇಲೆ, ಅವರೆಲ್ಲರೂ ಸಹ ಯಾರು ಗೊತ್ತಾ? ಅವರು ದೇವ್ರ ಮಕ್ಕಳೇ. ಏನು ಸರ್ ಇವತ್ತು ನಮಗೆ ಒಂದು ಹೊಸ ಕಥೆ ಆಯ್ತು ಅನ್ಕೊಂಬಂದು ನೀವು. ಅಲ್ಲೆಲೂಯಾ. ಇದು ಹೊಸ ಕಥೆಲಿ, ಇದು ಹಳೆ ಕಥೆನಿದು. ಅದಕ್ಕೆ ನಾವು ಶಪಿಸಬಾರ್ದು. ಒಂಬತ್ತನೇ ವಚನದಲ್ಲಿ ನೋಡ್ರಿ ಅಂತ ಹೇಳ್ತಾ,
ನಾಲಿಗೆಯಿಂದ ತಂದೆಯಾದ ಕರ್ತನನ್ನು ಕೊಂಡಾಡುತ್ತೇವೆ,
ಆ ನಾಲಿಗೆಯಿಂದ ತಂದೆಯಾದ ಕರ್ತನನ್ನು ಕೊಂಡಾಡುತ್ತೇವೆ, ಅದರಿಂದಲೇ ದೇವರ ಹೋಲಿಕೆಗೆ ಸರಿಯಾಗಿ.
ಅದರಿಂದಲೇ ದೇವರ ಹೋಲಿಕೆಗೆ ಸರಿಯಾಗಿ ಉಂಟು ಮಾಡಲ್.